chickaballapur ತಾಲೂಕಿನ ಪೆರೇಸಂದ್ರದ ತಮ್ಮ ನಿವಾಸದಲ್ಲಿ ಇಂದು ಸಂಜೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಸೇವೆಯ ಮೂಲಕ ಪ್ರಧಾನಿ ಜನ್ಮದಿನ ಆಚರಿಸಲು ತೀರ್ಮಾನಿಸಲಾಗಿದೆ. ಸೇವಾ ಪಾಕ್ಷಿಕದ ಮೂಲಕ ಹದಿನೈದು ದಿನಗಳ ಆಚರಣೆ ನಡೆಯಲಿದ್ದು, ಪ್ರತಿದಿನ ಒಂದು ಕ್ಷೇತ್ರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗುವುದು. ಯುವಕರು, ಮಹಿಳೆಯರಿಗೆ ಕ್ರೀಡೆಯಲ್ಲಿ ಸಬಲೀಕರಣದ ಕಾರ್ಯಕ್ರಮಗಳು ನಡೆಯಲಿವೆ. ಆರೋಗ್ಯದ ವಿಚಾರದಲ್ಲಿಯೂ ಜಾಗೃತಿ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಜಿಲ್ಲೆಯಲ್ಲಿ ಗೌರಿಬಿದನೂರು ಮಂಚೇನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ನಾಳೆ ಬೆಳಗ್ಗೆ ಏಳು ಗಂಟೆಗೆ chickaballapur ನಗರದ ಜೈಭೀಮ್ ಹಾಸ್ಟೆಲ್ನಿಂದ ಮ್ಯಾರಥಾನ್ ಓಟ ಆರಂಭವಾಗಲಿದ್ದು, ಈ ಓಟದಲ್ಲಿ ವಿದ್ಯಾರ್ಥಿಗಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದೇ ರೀತಿಯಲ್ಲಿ ವಾಕಥಾನ್ ಓಟ ನಡೆಯಲಿದ್ದು, ಓಟ ಮತ್ತು ನಡಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಪೀಳಿಗೆ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಪ್ರಧಾನಿಗಳ ಪ್ರತಿ ಹೆಜ್ಜೆಯು ದೇಶದ ಭವಿಷ್ಯಕ್ಕಾಗಿ ಇಡುತ್ತಿದ್ದಾರೆ. ಹಾಗಾಗಿ ಎಲ್ಲರೂ ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಬೇಕು ಎಂದು ಕೋರಿದರು.
ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬವನ್ನು ಕೂಡ ನಾವು ಸೇವೆ ಮಾಡೋದ್ರ ಮೂಲಕ ಅವರಿಗೆ ಈ ಹುಟ್ಟುಹಬ್ಬದ ಆಚರಣೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಹದಿನೈದು ದಿವಸಗಳ ಕಾಲ ಲೋಕಸಭಾ chickaballapur ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸೇವಾ ಒಂದು ಪಕ್ಷಕ ಅಂತೇಳಿ ಇದನ್ನು ನಾವು ಮಾಡ್ತಾ ಇದ್ದೀವಿ, ಪಕ್ಷಿಕೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ದಿವಸ ಒಂದೊಂದು ಕ್ಷೇತ್ರದಲ್ಲಿ ಅದು ಯುವಕರಿಗೆ ವಿಶೇಷವಾಗಿ ಕ್ರೀಡೆಗಳಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು, ಮಹಿಳೆಯರಿಗೆ ಕ್ರೀಡೆಯಲ್ಲಿ ಸಬಲೀಕರಣ ಮಾಡುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಆರೋಗ್ಯ ವ್ಯವಸ್ಥೆಗಳಲ್ಲಿ ಅವ್ರಿಗೋಸ್ಕರ ವಿಶೇಷ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ನಾಳೆನೇ ಎರಡು ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ನಲ್ಲಿ ಬಹುಶಃ ಪ್ರಧಾನಮಂತ್ರಿಗಳು ಅಲ್ಲಿಂದ ಮಾತನಾಡೋರಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಾನು ಈಗಾಗಲೇ ನಮ್ಮ ಗೌರಿಬಿದನೂರಿನಲ್ಲಿ ಗೌರಿಬಿದನೂರು ಮಂಚೇನಹಳ್ಳಿ ಮಂಚೇನಹಳ್ಳಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ನಲ್ಲಿ ಇವತ್ತು ಅದನ್ನು ಆಯೋಜನೆ ಮಾಡಿದ್ದೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ವಿಜಯಪುರ ಕಮ್ಯುನಿಟಿ ಹೆಲ್ತ್ ಸೆಂಟರಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಹಾಗಾಗಿ ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಸಂಪೂರ್ಣ ವಿವರಗಳನ್ನು ನಾನು ಮತ್ತೆ ಒದಗಿಸ್ತೀನಿ. ಈ ಹದಿನೈದು ದಿನಗಳಲ್ಲಿ ನಾವು ಏನು ಮಾಡ್ತೀವಿ ಅಂತ
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ತಮ್ಮ ಮುಖಂಡರ ಮನೆಯಲ್ಲಿ ಹಣ ಸಿಕ್ಕಾಗ ಅದು ನನ್ನದೇ ಹಣ ಅಂತ ನನ್ನ ವಿರುದ್ಧ ದೂರು ದಾಖಲಿಸಲಾಗಿತ್ತು. ಇಂದು ತೀರ್ಪು ಬಂದಿದ್ದು, ನನಗೂ ಆ ಹಣಕ್ಕೂ ಸಂಬಂಧವಿಲ್ಲ ಅಂತ ತೀರ್ಪು ನೀಡಲಾಗಿದೆ. ಅಧಿಕಾರಿಗಳು ಸಿಲುಕಿಸುವ ಪ್ರಯತ್ನ ಮಾಡಿದ್ದಾರೆ ಎಂದು ಹೈಕೋರ್ಟ್ ಹೇಳಿದೆ. ನ್ಯಾಯದೇವತೆಯ ಮೇಲೆ ನನಗೆ ನಂಬಿಕೆ ಇದೆ. ಕೋರ್ಟಿನ ತೀರ್ಪು ಸ್ವಾಗತಿಸುತ್ತಿದ್ದೇನೆ. ದುರುದ್ದೇಶದಿಂದ ಕೆಲ ಶಕ್ತಿಗಳು ನನ್ನನ್ನು ರಾಜಕೀಯವಾಗಿ ಮುಗಿಸಲು ಹುನ್ನಾರ ಮಾಡುತ್ತಿದ್ದರು. ಅದು ಸಫಲವಾಗಲಿಲ್ಲ. ಧರ್ಮಕ್ಕೆ ಜಯವಿದೆ ಎಂಬುದು ಇಂದು ಸಾಬೀತಾಗಿದೆ ಎಂದರು.
ನನಗೆ ಗೊತ್ತಾಯಿತು.
ನನ್ನ ಚುನಾವಣೆಯಲ್ಲಿ ನನ್ನ ಚುನಾವಣೆಯಲ್ಲಿ ನಮ್ಮ ಯಾರ್ದೋ ಮುಖಂಡರ ಮನೆಯಲ್ಲಿ ಹಣ ಸಿಕ್ಕಿದ್ದಾಗ ಅದು ನನ್ನದೇ ಅಂತೇಳಿ ಚುನಾವಣೆಯಲ್ಲಿ ಇವರು ಜನರಿಗೆ ಕೊಡಲಿಕ್ಕೆ ಮಾಡಿದ್ದಾರೆ ಅಂತೇಳಿ ನನ್ನ ಮೇಲೆ ಕೇಸನ್ನು ಹಾಕಿ, I ಟಿಯಲ್ಲಿ ಕೇಸ್ ಹಾಕಿ ಕೋರ್ಟಿಗೆಲ್ಲ ತಗೊಂಡು ಹೋಗಿದ್ರು. ಅದು ಕಳೆದ ಹದಿನಾಲ್ಕು ತಿಂಗಳಲ್ಲಿ ಕೋರ್ಟಲ್ಲಿ ಇತ್ತು. ಇವತ್ತು ಅಂತಿಮವಾದಂಥ ಆದೇಶ ಆಗಿದೆ ಅಂತ ನಮ್ಮ ಲಾಯರ್ ಫೋನ್ ಮಾಡಿ ಹೇಳಿದ್ದಾರೆ. ಸುದೀರ್ಘವಾಗಿ ಒಂದು ಜಡ್ಜ್ಮೆಂಟ್ ಬಂದಿದೆ. ನನಗೂ ಆ ಹಣಕ್ಕೂ ಸಂಬಂಧ ಇಲ್ಲ ಮತ್ತು ಇವರನ್ನು ಇವರು ತಪ್ಪಿನಿಂದ ಅಧಿಕಾರಿಗಳು ಇವರಿಗೆ ಸಿಲುಕಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಇವರಿಗೂ ಈ ಹಣಕ್ಕೂ ಡಾಕ್ಟರ್ ಸುಧಾಕರ್ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಂಥೇಳಿ ಇವತ್ತು ಹೈಕೋರ್ಟ್ ಆದೇಶ ಮಾಡಿದೆ. ನಾನು ಈಗಾಗಲೇ ಹೇಳಿದ್ದೇನೆ, ನ್ಯಾಯದೇವತೆಯಲ್ಲಿ ನನಗೆ ನಂಬಿಕೆ ಇದೆ. ಹಾಗಾಗಿ ಇವತ್ತು ಈ ಆದೇಶಕ್ಕೆ ತಲೆಬಾಗ್ತೇನೆ ಮತ್ತು ನಾನು ಸ್ವಾಗತ ಮಾಡ್ತೇನೆ. ನಾನು ಅವತ್ತು ಹೇಳಿದ್ದೆ, ಅವರು ನಮ್ಮ ಮುಖಂಡರು, ನಮ್ಮ ಹಿರಿಯ ನಾಯಕರಷ್ಟೇ. ಅವ್ರ ಮನೆಯಲ್ಲಿ ಅವರು ಭಾಳ ಆರ್ಥಿಕವಾಗಿ ಭಾಳ ಚೆನ್ನಾಗಿರುವಂಥವ್ರು ಗೋವಿಂದಪ್ಪನವರು. ಹಾಗಾಗಿ ದುರುದ್ದೇಶದಿಂದ ಕೆಲವು ಕ್ಷುದ್ರ ಶಕ್ತಿಗಳು ಇದರಲ್ಲಿ ನನ್ನನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಹುನ್ನಾರವನ್ನು ಮಾಡಿದರು. ಅದು ಸಫಲ ಆಗಲಿಲ್ಲ, ಆಗೋದೂ ಇಲ್ಲ. ಧರ್ಮ ಇರೋ ಕಡೆನೇ ಯಾವಾಗಲೂ ಕೂಡ ಜಯ ಇರ್ತದೆ ಅಂಥೇಳಿ ಮತ್ತೊಮ್ಮೆ ಇದು ಸಾಬೀತಾಗಿದೆ ಅಂತ ಇವತ್ತು ಈ ಎರಡು ಆದೇಶಗಳು, ಒಂದು ಮಾಲೂರ್ದು, ಇನ್ನೊಂದು ಪ್ರಕರಣದಲ್ಲಿ ನನ್ನ ವಿಷಯ, ಎರಡೂ ಕೂಡ ಇವತ್ತು ಆದೇಶಗಳು ಧರ್ಮವನ್ನು ಎತ್ತಿ ಹಿಡಿದಿವೆ.
ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾನು ಹೊರಬಂದಿದ್ದೇನೆ. ನನ್ನ ವಿರುದ್ಧ ಅಪಪ್ರಚಾರ ಮಾಡಿ ಮತ ಕಡಿಮೆ ಮಾಡಲು ಪ್ರಯತ್ನ ಮಾಡಿದರು. ಆದರೆ ವಿರೋಧಿಗಳ ಮಾತು ಜನತೆ ನಂಬಲಿಲ್ಲ. ದಾಖಲೆ ಪ್ರಮಾಣದ ಮತ ನೀಡಿ ನನ್ನನ್ನು ಗೆಲ್ಲಿಸಿದ್ದಾರೆ. ಜನರ ತೀರ್ಪು ನನ್ನ ಪರವಾಗಿ ಅಂದೇ ಬಂತು. ಕೋರ್ಟಿನ ತೀರ್ಪು ಇಂದು ಬಂದಿದೆ. ಇದಕ್ಕೆ ನ್ಯಾಯಾಲಯಕ್ಕೆ ಮತ್ತು ಕ್ಷೇತ್ರದ ಜನತೆಗೆ ನಾನು ಅಭಾರಿಯಾಗಿದ್ದೇನೆ ಎಂದು ಸುಧಾಕರ್ ಹೇಳಿದರು. ಇನ್ನು ಕೋಲಾರ ಜಿಲ್ಲೆಯ ಮಾಲೂರು ಕ್ಷೇತ್ರದ ಈಗಿನ ಕಾಂಗ್ರೆಸ್ ಶಾಸಕರು, ಕೋಮುಲ್ ಅಧ್ಯಕ್ಷರೂ ಆಗಿರುವ ನಂಜೇಗೌಡ ಅವರ ಆಯ್ಕೆ ಅಸಿಂಧು ಎಂದು ಹೈಕೋರ್ಟ್ ಹೇಳಿದೆ. ಜೊತೆಗೆ ನಾಲ್ಕು ವಾರಗಳ ಸಮಯ ಚುನಾವಣಾಧಿಕಾರಿಗಳಿಗೆ ನೀಡಲಾಗಿದೆ. ನಾಲ್ಕು ವಾರಗಳ ಅವಧಿಯಲ್ಲಿ ಸರಿಯಾದ ರೀತಿಯಲ್ಲಿ ಮತ ಎಣಿಕೆ ಮಾಡಿ ಅಲ್ಲಿ ಗೆದ್ದಿರುವ ಅಭ್ಯರ್ಥಿಯನ್ನು ಶಾಸಕರನ್ನಾಗಿ ಮಾಡಬೇಕು ಎಂದು ಕೋರ್ಟ್ ಆದೇಶಿಸಿದೆ.
ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ ಎಂಬುದು ಇದರಿಂದ ಸಾಬೀತಾಗಲಿದೆ. ಸಂವಿಧಾನ ವಿರೋಧಿ ಶಕ್ತಿಗಳು ಅಧಿಕಾರ ಬರಲಿದೆ ಎಂದು ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಯಾವುದೇ ವಿಡಿಯೋ ಮಾಡದೆ ಮತ ಎಣಿಕೆ ಮಾಡಿರುವುದಕ್ಕೆ ಇಂದು ಕೋರ್ಟ್ ಚಾಟಿ ಬೀಸಿದೆ ಎಂದರು. ಅಂದಿನ ಜಿಲ್ಲಾಧಿಕಾರಿಗಳ ವಿರುದ್ಧ ಕೋರ್ಟ್ ಆದೇಶ ಮಾಡಲಾಗಿದೆ. ಕಾಂಗ್ರೆಸ್ನವರು ಇವಿಎಂ ಮೂಲಕ ಗೆದ್ದು ಇವಿಎಂ ಸರಿಯಿಲ್ಲ, ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಎನ್ನುತ್ತಿದ್ದಾರೆ. ಇವಿಎಂನಲ್ಲೇ ಎಷ್ಟು ಮೋಸ ಮಾಡಿರುವ ಕಾಂಗ್ರೆಸ್ನವರು ಬ್ಯಾಲೆಟ್ ಪೇಪರ್ನಲ್ಲಿ ಇನ್ನೆಷ್ಟು ಮೋಸ ಮಾಡಲಿದ್ದಾರೆ? ಹಿಂದಿನಿಂದಲೂ ರಾಜಕಾರಣದಲ್ಲಿ ವಾಮ ಮಾರ್ಗದಿಂದ ಗೆದ್ದಿರೋದು ಕಾಂಗ್ರೆಸ್ನವರೇ ಹೆಚ್ಚು. ಬ್ಯಾಲೆಟ್ ಪೇಪರ್ ಇದ್ದಾಗ ಇದು ನಡೆಯುತ್ತಿತ್ತು. ಇವಿಎಂ ಬಂದ ಮೇಲೆ ಪಾರದರ್ಶಕವಾಗಿ ನಡೆಯುತ್ತಿದೆ. ನಿಯಮ ಬಾಹಿರವಾಗಿ ಮಾಡಿದ್ದರೂ ಹೈಕೋರ್ಟ್ ಪುನರ್ ಎಣಿಕೆ ಮಾಡಲು ಆದೇಶ ನೀಡಿದೆ. ಅಂದು ಸತ್ಯ ಎಂಬುದು ತಿಳಿಯಲಿದೆ ಎಂದರು. ಇನ್ನು ಮಾಲೂರು ಕ್ಷೇತ್ರದಲ್ಲಿ ಮಂಜುನಾಥ ಗೌಡರಿಗೆ ಮಾಲೂರಿನ ಜನತೆ ಆಶೀರ್ವಾದ ಮಾಡಿರುವ ವಿಶ್ವಾಸ ನನಗೆ ಇದೆ. ಮರು ಎಣಿಕೆಯಲ್ಲಿ ಮಂಜುನಾಥ ಗೌಡರು ಶಾಸಕರಾಗಿ ಆಯ್ಕೆಯಾಗಲಿದ್ದು, ಅವಳಿ ಜಿಲ್ಲೆಯಲ್ಲಿ ಮತ್ತೊಂದು ಸಂಖ್ಯೆ ಬಿಜೆಪಿಗೆ ಸಿಗಲಿದೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿಶ್ವಾಸ ವ್ಯಕ್ತಪಡಿಸಿದರು.
ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರು ಮಾಲೂರಿನಲ್ಲಿ ಮಾಲೂರಿನಲ್ಲಿ ಈಗಿನ ಕಾಂಗ್ರೆಸ್ ಶಾಸಕರು ಮತ್ತು ಕೋಮುಲ್ನ ಅಧ್ಯಕ್ಷರು ಕೋಮುಲ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ನಂಜೇಗೌಡರು, ಶ್ರೀಮಾನ್ ನಂಜೇಗೌಡರು ಅವರು ಚುನಾಯಿತರಾಗಿ ಏನು ಆಯ್ಕೆ ಆಗಿದ್ದರು ಅದನ್ನು ಅಸಿಂಧು ಮಾಡಿದ್ದಾರೆ. ಅದನ್ನು ಅಸಿಂಧು ಮಾಡಿ ನಾಲ್ಕು ವಾರಗಳ ಸಮಯ ಇವತ್ತು ಚುನಾವಣಾ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಆಯುಕ್ತರು ಕೊಟ್ಟಿದ್ದಾರೆ. ನಾಲ್ಕು ವಾರದ ಒಳಗಡೆ ಸರಿಯಾದಂಥ ರೀತಿಯಲ್ಲಿ ಮತ ಎಣಿಕೆ ಮಾಡಿ, ಪುನರ್ ಮತ ಎಣಿಕೆ ಮಾಡಿ ಯಾರು ನಿಜವಾದಂಥ ವ್ಯಕ್ತಿ ಅಲ್ಲಿ ಗೆದ್ದಿದ್ದಾರೆ ಅವರನ್ನು ಶಾಸಕರನ್ನಾಗಿ ಮಾಡಬೇಕು, ಘೋಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ಮೊದಲನೇದಾಗಿ ಈ ಒಂದು ಪ್ರಜಾಪ್ರಭುತ್ವ ಉಳಿಯುತ್ತೆ, ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ, ಪ್ರಜಾಪ್ರಭುತ್ವವನ್ನು ಯಾರೂ ಕೂಡ ಸಂವಿಧಾನ ವಿರೋಧಿ ಶಕ್ತಿಗಳು ಏನು ಅಧಿಕಾರ ಇನ್ನೇನು ಬಂದೇ ಬಿಡುತ್ತೆ ಅಂತೇಳಿ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಯಾವುದೇ ವಿಡಿಯೋ ಮಾಡ್ದಿರ ಆ ಸಂದರ್ಭದಲ್ಲಿ.
Towdanahalli Ramesh, C T V news, Chikkaballapur.